ಕೇರಳದ ವಯನಾಡಿನಲ್ಲಿ ನಡೆದ ಭೀಕರ ಭೂಕುಸಿತ ಹಾಗೂ ಪ್ರವಾಹದ ದುರಂತ ಮಾಸುವ ಮುನ್ನವೇ ಮತ್ತೊಂದು ದುರಂತ ನಡೆದಿದೆ. ತೆಲಂಗಾಣ ಹಾಗೂ ನೆರೆಯ ಆಂಧ್ರಪ್ರದೇಶದ ಹಲವಾರು ಭಾಗಗಳಲ್ಲಿ ಭಾರೀ ಮಳೆಯಿಂದ ತೀವ್ರ ಪ್ರವಾಹ ಉಂಟಾಗಿದೆ. ಜನಜೀವನ ಅಸ್ತವ್ಯಸ್ತವಾಗಿದೆ. ಆಂಧ್ರಪ್ರದೇಶದ ವಿಜಯವಾಡ ಸಂಪೂರ್ಣ ಜಲಾವೃತವಾಗಿದ್ದು, ಊಹೆ ಮಾಡಲಾಗದಷ್ಟು ಹಾನಿಯಾಗಿದೆ. ಜೀವವನ್ನ ಉಳಿಸಿಕೊಳ್ಳೋಕೆ ಜನ ಪರದಾಡ್ತಿದ್ದಾರೆ. ಸಂಕಷ್ಟಕ್ಕೆ ಸಿಲುಕಿದ ಲಕ್ಷಾಂತರ ಜನ ಕಣ್ಣೀರು ಹಾಕಿದ್ದಾರೆ. ಸದ್ಯದ ಪರಿಸ್ಥಿತಿ ನೋಡಿದ್ರೆ ಎಂತವರಿಗೂ ಕಣ್ಣೀರು ಬರುತ್ತೆ. ವಿಜಯವಾಡದಲ್ಲಿ ಪ್ರವಾಹಕ್ಕೆ ತುತ್ತಾಗಿರುವ ಪ್ರದೇಶಗಳಲ್ಲಿ ನೌಕಾಪಡೆ, ವಾಯುಪಡೆಯ 2 ಹೆಲಿಕಾಪ್ಟರ್ ಮತ್ತು ಡ್ರೋನ್ಗಳ ಮೂಲಕ ಆಹಾರ ಪ್ಯಾಕೇಜ್, ಅಗತ್ಯ ವಸ್ತುಗಳನ್ನು ವಿತರಿಸಲಾಗುತ್ತಿದೆ. ಪುಟ್ಟ ಮಕ್ಕಳು, ವಯಸ್ಸಾದವರು, ರೋಗಿಗಳನ್ನ ಸಾಹಸಿ ರಕ್ಷಣಾ ಕಾರ್ಯದ ಮೂಲಕ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರ ಮಾಡಲಾಗ್ತಿದೆ. ಸ್ನೇಹಿತರೆ, ಅಲ್ಲಿನ ಒಂದೊಂದು ದೃಶ್ಯವೂ ಭೀಕರ, ರಣಭೀಕರ. ಕಂಡು ಕೇಳರಿಯದ ಪ್ರವಾಹಕ್ಕೆ ಉಟ್ಟ ಬಟ್ಟೆಯಲ್ಲೇ ಜನ ಮನೆ ತೊರೆದು ಗಂಜಿ ಕೇಂದ್ರಗಳಿಗೆ ಬಂದಿದ್ದಾರೆ. ಮನೆಗಳು ಸಂಪೂರ್ಣ ಜಲಾವೃತವಾಗಿದ್ದು, ಟೆರೆಸ್ ಮೇಲೆ ಹತ್ತಿ ರಕ್ಷಣೆಗಾಗಿ ಕೂಗಿ ಕೂಗಿ ಕರೆಯುತ್ತಿದ್ದಾರೆ. ಮರಗಳ ಮೇಲೆ, ಟೆರೆಸ್ ಮೇಲೆ ಕೂತವರನ್ನ ಬೋಟ್ಗಳ ಮೂಲಕ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ತಂಡ ರಕ್ಷಣೆ ಮಾಡ್ತಿದೆ. ಎದೆ ಮಟ್ಟಕ್ಕೆ ಹರಿಯುವ ಪ್ರವಾಹದಲ್ಲಿ ಪುಟ್ಟ ಕಂದಮ್ಮನನ್ನ ಪೆಟ್ಟಿಗೆಯೊಂದರಲ್ಲಿ ಮಲಗಿಸಿ ಕರ್ಕೊಂಡು ಹೋಗ್ತಿರುವ ಒಂದು ದೃಶ್ಯ ಅಲ್ಲಿಯ ಘೋರ ಪರಿಸ್ಥಿತಿಯನ್ನ ವಿವರಿಸುತ್ತೆ. ಪ್ರವಾಹದ ಹೊಡೆತಕ್ಕೆ ಅಕ್ಷರಶಃ ನಲುಗಿ ಹೋಗಿರೋ ಜನ 4-5 ದಿನಗಳಿಂದ ಊಟವಿಲ್ಲದೆ ನಿತ್ರಾಣಗೊಂಡಿದ್ದಾರೆ. ಹೆಲಿಕಾಪ್ಟರ್ಗಳ ಹಾರಾಟ ಕಂಡು ಊಟಕ್ಕಾಗಿ ಕೈ ಮುಗಿಯುತ್ತಿದ್ದಾರೆ. ಭಾರತೀಯ ಸೇನೆ ಹೆಲಿಕಾಪ್ಟರ್ ಮೂಲಕ ಊಟದ ಪ್ಯಾಕೇಜ್ಗಳನ್ನ ಪಡೆಯಲು ಜನ ಓಡೋಡಿ ಬರ್ತಿದ್ದಾರೆ. ಈ ಭೀಕರ ಜಲಗಂಡಾಂತರದಲ್ಲಿ 30ಕ್ಕೂ ಹೆಚ್ಚು ಜನ ಮೃತಪಟ್ಟಿದ್ದಾರೆ. ನೂರಾರು ಜನ ಕಣ್ಮರೆಗೊಂಡಿದ್ದಾರೆ. ಈ ಬಾರಿಯ ಮಳೆ ಆಂಧ್ರಪ್ರದೇಶ, ತೆಲಂಗಾಣಕ್ಕೆ ಕರಾಳ ನೆನಪು. ಅದೇನೇ ಇರಲಿ, ವರುಣದೇವ ಕೃಪೆ ತೋರಲಿ. ದಿಕ್ಕು ದಸೆಯಿಲ್ಲದಂತೆ ಚದುರಿ ಹೋದವರು ಒಂದುಗೂಡಲಿ, ಮೊದಲಿನಂತೆ ಪರಿಸ್ಥಿತಿ ಬರಲಿ ಅಂತ ನಾವು ಕೂಡ ಪ್ರಾರ್ಥಿಸೋಣ. ಧನ್ಯವಾದ.